ಹಾಯ್ ಹಲೋ ವೀಕ್ಷಕರೇ, welcome back to Digital Cini Adda YouTube channel. ಬಾಲಿವುಡ್ನ ನಟರಾದ ದೀಪಿಕಾ ಪಡುಕೋಣೆ ಮತ್ತು ಪತಿ ranveer singh ಅವರು ತಮ್ಮ ಗರ್ಭಧಾರಣೆಯನ್ನು ಸಾಮಾಜಿಕ ಮಾಧ್ಯಮದ ಪೋಸ್ಟ್ ಮೂಲಕ ಖಚಿತಪಡಿಸಿದ್ದಾರೆ. ಅವರು ತಮ್ಮ ಮಗುವನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿರೀಕ್ಷಿಸಲಾಗಿದೆ ಎಂದು ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ನ ಮೂಲಕ ನಮ್ಮೆಲ್ಲರಿಗೂ ತಿಳಿದು ಬಂದಿದೆ. ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಹದಿನೆಂಟರಂದು ಇಟಲಿಯ ಒಂದು ಲೇಕ್ ಕೋಮೋದಲ್ಲಿ ದಂಪತಿಗಳು ವಿವಾಹವಾಗಿದ್ದರು. ಅದಾದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಮದುವೆಯಾಗ್ತಾರೆ. ಮದುವೆಯಾದ ಆರು ವರ್ಷಗಳ ಬಳಿಕ ಅವರು ತಮ್ಮ ಪ್ರೆಗ್ನೆನ್ಸಿಯ ಕನ್ಫರ್ಮೇಷನನ್ನು ಎಲ್ರಿಗೂ ಕೂಡ ಹೇಳಿರೋದು ಅವರ ಇನ್ಸ್ಟಾಗ್ರಾಮ್ ಮೂಲಕ, ಅವರ ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ಎಲ್ರಿಗೂ ಖುಷಿ ಪಡುವಂಥ ವಿಷಯವಾಗಿದೆ. ದಂಪತಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ. ಅವರ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಂತೂ ಇದಂತೂ ತುಂಬ ಖುಷಿಯಾಗಿರುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಅವರ ಒಂದು ಪೋಸ್ಟ್ ಮೂಲಕ ಎಲ್ಲರೂ ಕೂಡ ಗೆಸ್ ಮಾಡ್ತಾ ಇದ್ದಾರೆ ಟ್ವಿನ್ಸ್ ಇರಬಹುದಾ ಅಂತ. ಯಾಕಂತ ಹೇಳಿದರೆ ಪಿಂಕ್ ಮತ್ತು ಬ್ಲೂ ಥೀಮ್ನ ಒಂದು ಎರಡು ಮಗುವಿನ ಬಟ್ಟೆಗಳು, ಶೂಸ್ನ ಈ ಥರ ಒಂದಿರುವಂಥ ಒಂದು ಪೋಸ್ಟ್ನ ಅವರು ಹಾಕಿರೋದ್ರಿಂದ ಎಲ್ರಿಗೂ ಕೂಡ ಟ್ವಿನ್ಸ್ ಇರಬಹುದಾ ಅಥವಾ ಬಾಯ್ ಅಥವಾ ಗರ್ಲ್ ಏನು ಅಂತ ಹೇಳಿ ಒಂದು ದೊಡ್ಡ ಕ್ವೆಶನ್ ಮಾರ್ಕ್ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಸೆಪ್ಟೆಂಬರ್ವರೆಗೂ ನಾವೆಲ್ಲರೂ ಕೂಡ ವೆಯ್ಟ್ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.